ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಸಮಯದಲ್ಲಿ ನಾವು ದೇವರ ಸಂದೇಶವನ್ನು ಕೇಳಿಸ್ಕೊಳ್ಳೋಣ. ಅದಕ್ಕಾಗಿಂದು ಆರಿಸಿಕೊಂಡಂತಹ ಸತ್ಯವೇದ ಭಾಗವು ಪೌಲನು ಗಲಾತ್ಯದವರಿಗೆ ಬರೆದ ಪತ್ರಕ್ಕೆ 3ನೇ ಅಧ್ಯಾಯ ವಚನ 28 ಹೀಗೆ ಬರೆಯಲ್ಪಟ್ಟಿದೆ. ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದೇ ಆಗಿರುವುದರಿಂದ ಯಹೂದ್ಯನು ಗ್ರೀಕನು ಎಂದು, ಆಳು ಒಡೆಯ ಎಂದು, ಗಂಡು ಹೆಣ್ಣು ಎಂದು ಭೇದವಿಲ್ಲ. ನೀವು ಕ್ರಿಸ್ತನವರಾಗಿದ್ದರೆ ಅಬ್ರಹಾಮನ ಸಂತತಿಯವರು, ವಾಗ್ದಾನಕ್ಕನುಸಾರವಾಗಿ ಬಾಧ್ಯರು ಆಗಿದ್ದೀರಿ ಎಂಬುದಾಗಿ. ಇಂದಿನ ಒಂದು ಸಂದೇಶ ಡಿಸ್ಕ್ರಿಮಿನೇಷನ್, ತಾರತಮ್ಯ ಎಂಬುದಾಗಿ ನಾವು ಹೇಳ್ಬೋದು. ಸತ್ಯವೇದದಲ್ಲಿ ಕೂಡ ಅನೇಕ ಘಟನೆಗಳಲ್ಲಿ ತಾರತಮ್ಯವನ್ನು ನಾವು ನೋಡ್ತೇವೆ. ವಿಶ್ವಾಸಿಗಳಲ್ಲಿ, ಆದಿಸಭೆಯಲ್ಲಿ, ಸೇವಕರಲ್ಲಿ, ಶಿಷ್ಯರಲ್ಲಿ ಆ ತಾರತಮ್ಯ ಇತ್ತು. ಶಿಷ್ಯರು ಕೂಡ ಒಂದಿನ ಮಾತಾಡ್ಕೊಳ್ತಾರೆ, ನಮ್ಮಲ್ಲಿ ಯಾರು ಹೆಚ್ಚಿನವರು ಎಂಬುದಾಗಿ. ಆದಿಸಭೆಯಲ್ಲಿ ಕೂಡ ನಾವು ಶ್ರೀಮಂತರು, ಬಡವರು, ಇದ್ದಂಥವರು, ಇಲ್ಲದೇ ಇರುವಂಥವರು ಎಂಬ ಭೇದ ಭಾವ ಇತ್ತು. ಇವತ್ತು ಸೇವಕರಲ್ಲಿ ಕೂಡ ಇದನ್ನು ನಾವು ಕಾಣ್ತೇವೆ ಪ್ರಿಯರೇ. ಡಿಸ್ಕ್ರಿಮಿನೇಷನ್. ಅವನು ಚಿಕ್ಕ ಸೇವಕ, ಇವನು ದೊಡ್ಡ ಸೇವಕ, ಎ ಕ್ಯಾಟಗರಿ, ಬಿ ಕ್ಯಾಟಗರಿ, ನಾನಾ ವಿಧವಾಗಿ ಸೇವಕರುಗಳು ಕೂಡ ಕರೆಯಲ್ಪಡ್ತಾರೆ. ಆದರೆ ದೇವ್ರ ವಾಕ್ಯ ಹೇಳ್ತದೆ, ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದೇ ಆಗಿದ್ದೀರಿ. ಒಂದೇ ಎಂಬುದಾಗಿ ಬರೆದು ಅದ್ರ ಮುಂದೆ ಒಂದು ದೀರ್ಘ ಕೊಟ್ಟಿದ್ದಾರೆ. ಒಂದೇ ಎಂಬುದಾಗಿ ಹೇಳುವಾಗ ಅದನ್ನು ಬಿಟ್ಟು ಬೇರೆ ಇಲ್ಲ. ಯಹೂದ್ಯನು, ಗ್ರೀಕನು, ಗಂಡು ಹೆಣ್ಣು, ಆಳು ಒಡೆಯ ಇಲ್ಲ, ಎಲ್ಲರೂ ಸಮಾನರು ಎಂಬುದಾಗಿ. ಭೇದವಿರಬಾರ್ದು ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾನೆ. ಮೊಟ್ಟ ಮೊದಲನೇದಾಗಿ ಸಮಾರ್ಯದ ಸ್ತ್ರೀ ಆ ಭೇದವನ್ನ ವಿವರಣೆ ಮಾಡಿ ಹೇಳಿದರು, ನೀವು ಯಹೂದ್ಯರು, ನಾವು ಸಮಾರ್ಯದವರು. ಆದರೆ ಯೇಸು ಸ್ವಾಮಿ ಆಕೆಗೆ ನಿತ್ಯ ಜೀವದ ನೀರನ್ನು ಕೊಟ್ಟ. ಹಾಗಾದರೆ ಪ್ರಿಯರಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಸತ್ಯಸಂಗತಿ, ಕಲಿಬೇಕಾದಂಥ ಸತ್ಯಸಂಗತಿ, ತಾರತಮ್ಯವಿಲ್ಲದೆ ಆತ್ಮಿಕ ಜೀವಿತ ನಡೆಸಬೇಕಾಗಿದೆ. ಇವತ್ತು ಸಭೆಗಳಲ್ಲಿ ಅವರು ಯೇಸುವನ್ನು ಆರಾಧಿಸ್ತಾರೆ, ಯೇಸುವನ್ನ ಕೊಂಡಾಡ್ತಾರೆ, ಸುವಾರ್ತೆ ಸಾರ್ತಾರೆ, ಅವರನ್ನ ಸರಿಸಮವಾಗಿ ಕಾಣೋದೇ ಇಲ್ಲ. ಅವರು ಕ್ರೈಸ್ತರೇ. ಈ ತಾರತಮ್ಯ ಯೇಸು ಸ್ವಾಮಿ ತೆಗೆದು ಹಾಕಿದ್ದಾನೆ. ಕ್ರಿಸ್ತ ಯೇಸುವಿನಲ್ಲಿ ನೀವೆಲ್ಲರೂ ಒಂದೇ. ನಾವಾಗಿದ್ದೇವ ಒಂದೇ. ನಾವು ಅಂತಸ್ತುಗಳನ್ನ ನೋಡಿ ಇವತ್ತು ನಾವು ಸೇವೆ ಮಾಡ್ತಾ ಇದ್ದೇವೆ, ವಿಶ್ವಾಸಿಗಳಿಗೆ ಮಾತಾಡಿಸ್ತಾ ಇದ್ದೇವೆ, ಸೇವಕರನ್ನ ಕರೀತಾ ಇದ್ದೇವೆ. ಏನನ್ನು ನೋಡಿ? ಅವರ ಆಸ್ತಿ ಅಂತಸ್ತನ್ನು ನೋಡಿ. ದೇವರ ವಾಕ್ಯ ಎಲ್ಲ ವಿಷಯಗಳಲ್ಲಿ ನಮ್ಮನ್ನ ಎಚ್ಚರಪಡಿಸ್ತದೆ. ನಾವು ಎಚ್ಚರಗೊಳ್ಬೇಕಾಗಿದೆ. ಒಂದು ವೇಳೆ ನಮ್ಮದೇ ಆದಂಥ ಒಂದು ಸ್ಟೈಲಲ್ಲಿ ನಾವು ಹೋಗುವುದಾದರೆ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಜೀವಿಸುವಂಥವ್ರು ನಾವಾಗಿದ್ದೇವೆ. ಹೌದು, ಇವತ್ತು ರಾಜಕೀಯ ಸಭೆಯಲ್ಲಿ ಒಳಗೆ ಬಂದು ನಿಮ್ಮನ್ನೇನು ಮಾಡಿದೆ? ತಾರತಮ್ಯ ಉಂಟು ಮಾಡಿದೆ. ನೀವು ಆ ಜಾತಿ, ನೀವು ಈ ಕುಲ, ನೀವು ಈ ಭಾಷೆ, ಆ ಭಾಷೆ, ಹಾಗೆ ಹೀಗೆ ಎಂಬುದಾಗಿ ಚರ್ಚಲ್ಲಿ ಪಾಲಿಟಿಕ್ಸ್ ಬಂದಿದೆ. ಇವತ್ತು ರಾಜಕೀಯ ಬಂದಿರೋದ್ರಿಂದ ನಮ್ಮಲ್ಲಿ ತಾರತಮ್ಯ ಉಂಟಾಗಿದೆ. ಮೊದಲು ಈ ರೀತಿಯಲ್ಲಿ ಇರಲಿಲ್ಲ. ಇದನ್ನು ನಾವು ಆಲೋಚನೆ ಮಾಡ್ಕೊಳ್ಬೇಕು. ಈ ಎಲ್ಲ ಸಂಗತಿಗಳು ಯಾರು ತಂದಾಕಿದ್ದಾರೆ ಚರ್ಚಲ್ಲಿ? ರಾಜಕೀಯ ಪ್ರೇರಿತ ವ್ಯಕ್ತಿಗಳು. ಅವರು ಕ್ರೈಸ್ತರಾಗಿ ವೇಷ ಧರಿಸಿಕೊಂಡು ಆ ರಾಜಕೀಯವನ್ನ ಸಭೆಯಲ್ಲಿ ತಂದು ಇವತ್ತು ಸಭೆ ವಿಲವಿಲ ಒದ್ದಾಡ್ತಾ ಇದೆ. ಇವತ್ತು ರಾಜಕೀಯ ಎಲ್ಲಿದೆ? ಲೋಕದಲ್ಲಿರುವಂಥ ರಾಜಕೀಯ ಇವತ್ತು ಸಭೆಯಲ್ಲಿ ತೂರಿಕೊಂಡಿದೆ, ಸಭೆಯಲ್ಲಿ ನಿಂತ್ಕೊಂಡಿದೆ ಆ ರಾಜಕೀಯ. ಅದಕ್ಕಾಗಿ ಇವತ್ತು ಮನುಷ್ಯರು ಮನುಷ್ಯರನ್ನ, ವಿಶ್ವಾಸಿಗಳು ವಿಶ್ವಾಸಿಗಳು ಸೇವಕರನ್ನ, ಸೇವಕರು ವಿಶ್ವಾಸಿಗಳನ್ನ ನಂಬದ ಪರಿಸ್ಥಿತಿಗೆ ಬಂದಿದ್ದೇವೆ ನಾವು. ನಿಜವಾಗಲೂ ತುಂಬಾ ದುಃಖದ ಒಂದು ಸ್ಥಿತಿ ಪ್ರಿಯರೇ. ಯೇಸು ಸ್ವಾಮಿ ಹೇಳ್ತಾನೆ, ಯೇಸುವಿನಲ್ಲಿ ನೀವು ನಂಬಿಕೆ ಇಟ್ಟಿರುವುದಾದರೆ ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದೇ. ನಾವು ನಂಬಿಕೆ ಇಟ್ಟಿದ್ದೇವಾ? ಒಂದಾಗಿದ್ದೇವಾ? ಒಂದೇ ಆಗಿ ಜೀವಿಸ್ತಾ ಇದ್ದೇವಾ? ಅಥವಾ ತಾರತಮ್ಯವನ್ನು ಹೊಂದಿಕೊಂಡು ಜೀವಿಸ್ತಾ ಇದ್ದೇವೆ? ಪೌಲನು ತಾರತಮ್ಯ ಹೊಂದಿದಂತಹ ಕೊರಿಂಥ ಸಭೆಗೆ ಗದರಿಸಿದನು. ಬಡವರು ಶ್ರೀಮಂತರು ಆ ರೀತಿಯಲ್ಲಿರುವಾಗ ಪೌಲನು ಗದರಿಸಿದನು. ಅದರ ಅರ್ಥ ಸಭೆಗೆ ಸರಿಯಾದ ಕ್ರಮ ದೇವರ ವಾಕ್ಯವೇ. ನಿನ್ನ ಕುಲ, ನಿನ್ನ ಭಾಷೆ, ನಿನ್ನ ಆಚರಣೆಗಳು, ನಿನ್ನ ಸಂಪ್ರದಾಯಗಳು ಇಲ್ಲಿ ಮುಖ್ಯವಲ್ಲ. ಹಾಗಾದ್ರೆ ಇವತ್ತು ಕ್ರೈಸ್ತ ಸಭೆಗೆ ಇದು ಒಂದು ಎಚ್ಚರಿಕೆ. ನಾವು ಯಾವ ಸಂಪ್ರದಾಯಗಳನ್ನು ಆಚರಿಸ್ತಾ ಇದ್ದೇವೆ, ಯಾವ ಸಂಸ್ಕೃತಿಯಲ್ಲಿ ನಾವಿದ್ದೇವೆ? ಸತ್ಯವೇದದ ಸಂಸ್ಕೃತಿಯಲ್ಲಿ, ಆತ್ಮಿಕ ಸಂಸ್ಕೃತಿಯಲ್ಲಿ, ಅದೆಲ್ಲರಿಗೆ ಒಗ್ಗುವಂಥ ಸಂಸ್ಕೃತಿ, ಎಲ್ಲರಿಗೆ ಹೊಂದಿಕೆ ಆಗುವಂಥ ಸಂಸ್ಕೃತಿ ಬೈಬಲ್ ಕಲ್ಚರ್. ಅದಕ್ಕಾಗಿ ಪ್ರಿಯರೇ, ಯೇಸುಸ್ವಾಮಿ ಆತನು ಎಲ್ಲ ಜಾತಿ ಕುಲದವರಿಗೆ ಸುವಾರ್ತೆಯನ್ನು ಸಾರಿದ. ಎಲ್ಲ ಊರುಗಳಿಗೆ ಆತನು ಹೋದ, ಎಲ್ಲ ಹಳ್ಳಿಗಳಿಗೂ ಆತನು ಹೋದ, ಎಲ್ಲ ಜನಾಂಗದವರ ಮಧ್ಯದಲ್ಲಿ ಕೂಡ ಆತನು ಇದ್ದನು. ಪಾಪಿಗಳ ಮಧ್ಯದಲ್ಲಿದ್ದನು, ಅಶುದ್ಧರ ಮಧ್ಯದಲ್ಲಿದ್ದನು, ರೋಗಿಗಳ ಮಧ್ಯದಲ್ಲಿದ್ದನು, ಬಿಸ್ನೆಸ್ ಮಾಡೋರ ಮಧ್ಯದಲ್ಲಿದ್ದನು, ಉದ್ಯೋಗ ಮಾಡುವಂಥರ ಮಧ್ಯದಲ್ಲಿದ್ದನು. ಅವರೆಲ್ಲರನ್ನು ತನ್ನ ಸೇವೆಗೆ ಕರೆದನು. ಇವತ್ತು ನಮ್ಮಲ್ಲಿ ತಾರತಮ್ಯವಿದೆ. ಸೇವೆ ಮಾಡುವಂಥವ್ರು ಬಡವರು, ಸೇವೆ ಮಾಡುವಂಥವ್ರು ಓದಿಲ್ಲದವರು, ಸೇವೆ ಮಾಡುವಂಥವ್ರು ಯಾವ ಕೆಲಸಕ್ಕೆ ಬಾರದವರು ಎಂಬ ಒಂದು ತಾರತಮ್ಯ. ಅದಕ್ಕಾಗಿ ಪ್ರಿಯರೇ, ಇದನ್ನು ನಾವು ಬಿಟ್ಟು ಬಿಡಬೇಕಾಗಿದೆ. ಇನ್ನೊಬ್ಬ ವ್ಯಕ್ತಿಯ ವಿಷಯವಾಗಿ ನಾವು ಬಹಳ ಹೀನವಾಗಿ ಆಲೋಚನೆ ಮಾಡುವಂಥದ್ದು ಬಿಟ್ಟು ಬಿಡಬೇಕಾಗಿದೆ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಕ್ರಿಸ್ತನಲ್ಲಿ ಒಂದಾಗಿದ್ದೇವೆ. ಕ್ರಿಸ್ತನಲ್ಲಿ, ಆತನ ಪ್ರೀತಿಯಲ್ಲಿ ನಾವು ಒಂದಾಗಿದ್ದೇವೆ. ನಾವೆಲ್ಲರೂ ಕೂಡ ನಮ್ಮ ಸ್ವಭಾವದಲ್ಲಿ, ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಕಾರ್ಯಗಳಲ್ಲಿ ನಾವು ಒಂದೇ ರೀತಿ ಆಗಿರಬೇಕಾಗಿದೆ. ಯೇಸು ಸ್ವಾಮಿಯಲ್ಲಿ ಆ ಭೇದ ಭಾವ ಮಾಡಲೇ ಇಲ್ಲ ಆತನು. ಬೇರೆ ಬೇರೆ ಜಾತಿ, ಜನಾಂಗ, ಭಾಷೆ, ಬಡವರು, ಶ್ರೀಮಂತರು, ರಾಜರುಗಳ ಮನೆಯಲ್ಲಿ, ಶ್ರೀಮಂತರ ಮನೆಯಲ್ಲಿ, ಅಧಿಕಾರಿಗಳ ಮನೆಯಲ್ಲಿ ಆತನು ಇರುವಾಗ ಆತನ ಬೋಧನೆ, ಆತನ ಮಾತು ಒಂದೇ ಆಗಿತ್ತು. ನಾವುಗಳು ಕೂಡ ಒಂದೇ ರೀತಿಯಲ್ಲಿ ಇರಬೇಕಾಗಿದೆ. ದೇವ್ರ ವಾಕ್ಯ ಹೇಗೆ ಹೇಳ್ತದೋ ಆ ರೀತಿಯಲ್ಲಿ ಭೇದವಿಲ್ಲದೆ ನಾವು ಜೀವಿಸಬೇಕಾಗಿದೆ. ನಿನ್ನ ವಂಶ ಯಾವುದಾದ್ರೂ ಇರಲಿ, ನಿನ್ನ ಕುಲ ಯಾವುದಾದ್ರೂ ಇರಲಿ, ಕ್ರಿಸ್ತನನ್ನು ನಂಬಿರುವಾಗ ಒಂದೇ, ಕ್ರಿಸ್ತನ ಮಕ್ಕಳು ಅಷ್ಟೇ. ಬಣ್ಣ, ಭಾಷೆ, ಕುಲ ನೀನು ನೋಡುವುದಾದರೆ ನೀನಿನ್ನೂ ಕ್ರಿಸ್ತನಲ್ಲಿ ಮಾರ್ಪಾಟು ಹೊಂದಲಿಲ್ಲ, ನೀನು ಕ್ರಿಸ್ತನಲ್ಲಿ ಇನ್ನೂ ಬದಲಾವಣೆ ಹೊಂದಲಿಲ್ಲ. ನಾವು ಕ್ರಿಸ್ತನಲ್ಲಿ ಬಂದಿದ್ದೇವೆ, ಕ್ರಿಸ್ತನನ್ನು ನಂಬಿದ್ದೇವೆ, ಕ್ರಿಸ್ತನಲ್ಲಿ ಆರಾಧಿಸ್ತಾ ಇದ್ದೇವೆ, ವಾಕ್ಯ ಕೇಳ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದ್ದೇವೆ. ಆದರೆ ಆ ಹಳೆ ಸಂಪ್ರದಾಯ, ಹಳೆ ಆಚರಣೆ, ಹಳೆ ಕುಲದ ಸ್ವಭಾವಗಳು ನಾವು ಬಿಡಲಿಲ್ಲ. ಅವು ಆಗಾಗ ನೆನಪು ಮಾಡ್ತೇವೆ. ಯಾವಾಗೆ? ಮದುವೆ ಮಾಡುವಾಗ ಹಳೆ ಸಂಪ್ರದಾಯ ನೆನಪು ಮಾಡ್ತೇವೆ, ಅದನ್ನ ಬಲಗೊಳಿಸ್ತಾ ಇದ್ದೇವೆ. ಯೇಸುವಿನಲ್ಲಿ ಇದ್ದುಕೊಂಡು ಹಳೆಯ ಪಾಪಕ್ಕೆ ನಾವು ಜೀವ ಕೊಡ್ತಾ ಇದ್ದೇವೆ. ಪ್ರಿಯ ಸಹೋದರ ಸಹೋದರಿ, ದೇವರ ವಾಕ್ಯ ಸ್ಪಷ್ಟಪಡಿಸ್ತದೆ, ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದೇ ಒಂದೇ ಆಗಿದ್ದೇವಾ, ಒಂದೇ ಆಗಿರ್ಬೇಕೆಂಬುದಾಗಿ ದೇವರ ವಾಕ್ಯ ಇವತ್ತು ನನಗೂ ನಿನಗೂ ಎಚ್ಚರಪಡಿಸ್ತದೆ. ಒಂದು ವೇಳೆ ಎಚ್ಚರಗೊಳ್ಳುವುದಾದರೆ ದೇವರ ಆಶೀರ್ವಾದ ಹೊಂದ್ತೇವೆ. ಅದಕ್ಕಾಗಿ ಈ ವಾಕ್ಯಗಳನ್ನು ಕೇಳಿಸ್ಕೊಂತ ನೀವುಗಳು ನಿಮ್ಮಲ್ಲಿ ಆ ಕುಲ, ಜಾತಿ, ಭಾಷೆ ಅಥವಾ ಏನಾದರೂ ಅಂಥ ಒಂದು ಕಾರ್ಯಗಳು, ಆಲೋಚನೆಗಳು ನಿನ್ನಲ್ಲಿರುವುದಾದರೆ ಅವೆಲ್ಲವನ್ನು ಬಿಟ್ಟು, ಈಗ ನಾವು ಕ್ರಿಸ್ತನಲ್ಲಿ ಸೇರಿದ್ದೇವೆ, ಕ್ರಿಸ್ತನಲ್ಲಿ ದೀಕ್ಷಾಸ್ನಾನ ತೆಗೆದುಕೊಂಡಿದ್ದೇವೆ, ನಾವು ಕ್ರಿಸ್ತನಲ್ಲಿ ಒಂದೇ ಒಂದೇ ಶರೀರಕ್ಕೆ ಅಂಟಿಕೊಂಡಿರುವಂಥ ಅಂಗಗಳು ಎಂಬುದಾಗಿ ತಿಳಿದುಕೊಂಡು ನಾವು ಮುಂದೆ ಹೋಗೋಣ. ದೇವರು ಈ ಸಂದೇಶವನ್ನು ನಮ್ಮ ಹೃದಯಗಳಲ್ಲಿ ಕಾರ್ಯ ಮಾಡಲಿ. ಪ್ರಾರ್ಥಿಸುವ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ತಂದೆ ಆದ ದೇವರೇ, ಹೌದು ಸ್ವಾಮಿ, ನಾವು ನಿನ್ನಲ್ಲಿದ್ದೇವೆ, ನೀನು ನಮ್ಮಲ್ಲಿದ್ದಿ. ನಮ್ಮಲ್ಲಿರುವಂಥ ಎಲ್ಲ ಭೇದಗಳನ್ನು, ತಾರತಮ್ಯವನ್ನು ತೆಗೆದುಹಾಕಿ ನಿಜವಾಗಿಯೂ ನಿನ್ನ ಮಕ್ಕಳಾಗಿ ಜೀವಿಸ್ಲಿಕ್ಕಾಗುವಂತೆ, ನಾವೆಲ್ಲರೂ ಒಂದೇ ಎಂಬ ಸ್ವಭಾವದಲ್ಲಿ ಜೀವಿಸ್ಲಿಕ್ಕಾಗುವಂತೆ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್.